ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ, ನಾನಿವತ್ತು ನಮ್ಮ ಕನಕಪುರ ತಾಲೂಕಲ್ಲಿರೋ ಚೀಲೂರು ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಅಲ್ಲಿ ವೀರಭದ್ರೇಗೌಡರು ಎಂಬ ಒಂದು ಅವರು ಒಂದು ನಾಟಿ ವಾತ್ಗಳು, ಪ್ಯೂರ್ ನಾಟಿ ವಾತ್ಗಳನ್ನ ಸಾಕವ್ರೆ. ಅದನ್ನು ನಿಮಗೆ ಫಾರಂ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ಅವರು ಕಮ್ಮಿ, ಅವರು ಅಷ್ಟೇನೆ ಕಮ್ಮಿ ಬಜೆಟಲ್ಲಿ ಕಮ್ಮಿ ಬಜೆಟಲ್ಲಿ ಸಾಕ್ಬೇಕು ಪ್ರತಿಯೊಬ್ಬ ರೈತರು. ಆ ಥರ ಅವರು ಕಮ್ಮಿ ಬಜೆಟಲ್ಲೇ ಮಾಡಿ ಈ ನಾಟಿ ವಾತ್ಗಳು ಸಾಕ್ತವ್ರೆ, ಪ್ಯೂರ್ ನಾಟಿ ವಾತ್ಗಳು. ನೋಡಿ ಯಾವ ಥರ ಸಾಕ್ತವ್ರೆ, ಇದರಲ್ಲೇ ಅವರು ಲಾಭ ಕಂಡ್ಕೊಂಡವ್ರೆ. ಅವ್ರನ್ನ ಮಾತಾಡಿಸ್ತೀನಿ ಬನ್ನಿ. ವೀರಭದ್ರೇಗೌಡ್ರೆ, ನೀವು ಯಾವಾಗಿಂದ ಈ ತರ ಫಾರಂ ಮಾಡ್ಬೇಕನ್ನಿಸ್ತು? ನೀವು ಯಾವಾಗಿಂದ ಮಾಡಿದ್ರಿ?
ನಾವೊಂದು ಎಂಟು ತಿಂಗಳ ಈಚೆಗೆ ಏನು ನಾವು ಮರಿಗಳು ಸಾಕ್ಬೇಕಂತ ಅನ್ನಿಸ್ತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಹೋಗಿ ನಾವು ಅಮೀನ್ಗಡದಿಂದ ತಂದು ಸಾಕ್ತಾ ಇದ್ದೀವಿ.
ಹ್ಮ್ ಒಂದೊಂದು ಮರಿ ಎಷ್ಟಂಗೆ ತಂದಿದ್ರಿ ನೀವು ಅಲ್ಲಿಂದ?
ಒಂದು ಮರಿ ಒಂದು ಏಳುವರೆ ಸಾವಿರ, ಎಂಟು ಸಾವಿರ ಈ ಥರ ತಂದು ಸಾಕ್ತಾ ಇದ್ದೀವಿ.
ಹಾಂ, ನಿಮ್ಗೆ ಖರ್ಚು ಏನು ಬೀಳ್ತಲ್ಲಿ?
ಖರ್ಚಲ್ಲಿ ಒಂದು ಅದೇ ಒಂದು ಏಳುವರೆ ಸಾವಿರ, ಎಂಟು ಸಾವಿರ ತೊಗೊಂಡ್ಬೇಕು. ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಬಸ್ ಚಾರ್ಜು.
ಹಾಂ
ಇಲ್ಲಿ ಜೋಳ ಕೊಡ್ತೀವಿ ಸಾಯಂಕಾಲ, ಬೆಳಗ್ಗೆ ಟೈಮ್ ಹುಲ್ಲು ಸೊಪ್ಪು ಏನಾದರೂ ಹಾಕಿ ಸಾಕ್ತಾ ಇದ್ದೀವಿ.
ಹ್ಮ್ ಹ್ಮ್ ನಿಮ್ಗೆ ಈ ಥರ ಮಾಡ್ಬೇಕಂತ ಯಾರು ಐಡಿಯಾ ಕೊಟ್ಟವ್ರು ನಿಮ್ಗೆ ಈ ಥರ?
ನಮ್ಮ ಸ್ನೇಹಿತರೊಬ್ರು ಸಾಕ್ತಾ ಇದ್ರು, ಅವ್ರು ನೋಡ್ಬಿಟ್ಟು ನಾವು ಸಾಕುವ ಅಂತ ಸಾಕ್ತಾ ಇದ್ದೀವಿ.
ಹ್ಞೂ, ಮೊದ್ಲಿಂದ ಏನಾರ ನೀವೇನಾರ ಸಾಕ್ತಾ ಇದ್ರಿ ಈ ಥರ?
ಮೊದಲಿಂದ ನಾವೆಲ್ಲ ಸಾಕ್ತಾ ಇರಲಿಲ್ಲ, ಇವಾಗ ಇವಾಗ ನೋಡ್ಕೊಂಡು ಅಲ್ಲಿ ಇಲ್ಲಿ ಹೊರಗಡೆ ನೋಡ್ಕೊಂಡು ಸಾಕ್ತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ ಇದರಿಂದ ಏನು ಅನ್ನಿಸ್ತು ನಿಮ್ಗೆ ಇದ್ರ ಬಗ್ಗೆ?
ಇವಾಗ ಇನ್ನೂ ಸಾಕುವ ಮತ್ತು ಇನ್ನೂ ಹೆಚ್ಚಿಸ್ಕೊಳ್ಳುವ ಅಂತ ಅನ್ನೋ ಮನಸ್ಸಿದೆ.
ಹಾಂ ಹ್ಞೂ
ಚೆನ್ನಾಗೆ ಒಂದು ನಮಗೆ ಮರು ಬೆಳವಣಿಗೆ ಬೆಳವಣಿಗೆ ಆಯ್ತಾ ಐತೆ, ಅದಕ್ಕೋಸ್ಕರ ಸಾಕುವ ಅಂತ.
ಹ್ಞೂ ನಿಮ್ಮ ಈಗ ಏನು ಮೆಡಿಸನ್ ಹಾಕ್ತಾಯಿದ್ರಿ? ಮೆಡಿಸನ್ ಹಾಕ್ತಾ ಇದ್ದೀರಾ?
ಮೆಡಿಸಿನ್ ಎಲ್ಲ ಹಾಕ್ತೀವಿ ನಾವು, ನೆಗಡಿಗೆ ಸಿರಪ್ಪು, ಇಂಗ್ಲೀಷನ್ನು ಎಲ್ಲ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಜಂತುಳಿನ ಔಷಧಿ ಎಲ್ಲ ಮಾಡಿಸಿ ಸಾಕ್ತಾ ಇದೀವಿ.
ಹ್ಞೂ ಹ್ಞೂ
ಚೆನ್ನಾಗಿ ಬರ್ತಾ ಇದೆ ಬೆಳವಣಿಗೆ.
ಇದಕ್ಕೆಲ್ಲ ಖರ್ಚು ನಿಮಗೆ ಸಡ್ಗೆ ಎಷ್ಟು ಬಂತು ಖರ್ಚು?
ಇದಕ್ಕೆ ಸೆಟ್ಗೆ ಒಂದು ನಾಲ್ಕು ಲಕ್ಷ ಆಗಿದೆ.
ಹಾಂ, ನೀವು ತಲೆ ಕೊಡ್ಬೇಕಾದ್ರೆ ಯಾವ ಥರ ಕೊಡ್ತೀರಿ ರೇಟು?
ಹಾಂ,
ಇದು
ಇದು ರೈಟ್ ಒಂದು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೆ ಜಿ ಲೆಕ್ಕ ಏನಿಲ್ಲ, ನಾವು ಹಂಗೆ ಉಂಡೆ ಲೆಕ್ಕನೇ ಒಂದು ಹತ್ತು ಹದಿನೈದು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಕೂಡ ಕೊಡ್ತೀವಿ ಆ ಥರ.
ಕೆ ಜಿ ಲೆಕ್ಕ ನೀವು ಕೊಡಲ್ವಾ? ಹಾಂ ಹ್ಞೂ ಹ್ಞೂ ಈಗ ಎಷ್ಟು ಮರಿ ಐತೆ ನಿಮ್ಮ ಹತ್ರ ಇಲ್ಲಿ?
ಇವಾಗ ನಮ್ಮ ತಾವು ಇಪ್ಪತ್ನಾಲ್ಕು ಮರಿ ಇದೆ.
ಹ್ಞೂ ನೋಡಿ ಸ್ನೇಹಿತರೆ, ಮರಿಗಳು ನಾಟಿ ವಾತ, ಪ್ಯೂರ್ ನಾಟಿ ವಾತದ ಮರಿ ಇವು. ನೋಡಿ ಒಂದೊಂದು ಮರಿನೂ ಇವು ಡಿಫ್ರೆಂಟ್ ಆಗ ನಾನು ಹಿಂದಿನ ವಿಡಿಯೋದಲ್ಲಿ ಆ ಸ್ನೇಹಿತರದ್ದು ಹೇಳಿದ್ದೆ, ಅದೇ ಥರ ಸೇಮ್ ಇವರು ಅದಕ್ಕಿಂತ ಇನ್ನೂ ಚೆನ್ನಾಗಿ ಸಾಕವ್ರು ನಾಟಿ ವಾತಗಳು ಮರಿಗಳು. ಒಂದೊಂದು ಮರಿನೂ ಯಾವ ಥರ ಪ್ಯೂರ್ ಆಗವೆ. ಆದರೆ ನಮ್ಮ ಸ್ನೇಹಿತರುಗಳು ಈ ಥರ ಮಾಡಲಿ ಅನ್ನೋಕ್ಕೋಸ್ಕರ ನಮ್ಮ ಸ್ನೇಹಿತರು ಒಂದಿನ ಕೇಳ್ಕೊಂಡಾಗ ಅವರು ಅಷ್ಟೇ ಬಾಪ ವಿಡಿಯೋ ಮಾಡು ನಮ್ಮ ರೈತರಿಗೋಸ್ಕರ ಏನಾರ ಆಗಲಿ ಮಾಡೋಣ ಅಂತ ಹೇಳಿದ್ರು. ಅದರಿಂದ ನಮ್ಮ ಪ್ರತಿಯೊಬ್ಬರು ತೋರಿಸ್ತಾ ಇದೀನಿ ನೋಡಿ.
ಈ ಚಂಡಿಯ ಕೋಳಿ ಎಲ್ಲ ಹಂಗೆ ಇಟ್ಕೊಂಡು ಹೋಗಿದ್ದವ್ರೆ.
ನೋಡಿ ಇನ್ನೂ ಹೆಚ್ಚಿಸ್ಕೊಂಡ ಹೆಚ್ಚಿಸ್ಕೋಸ್ಕರ ಎಕ್ಸ್ಟ್ರಾ ಮಾಡವ್ರು ಅವರು.
ಅವಾಗ ಹಂಗೆ ಮುಂದೆ ಕೋಳಿ ಕೋಳಿ ಆ ಕಡೆ ಕಾಣಲಿ
ನೋಡಿ ಸ್ನೇಹಿತರೆ, ಕೆಳಗಡೆ ಈ ಥರ ಈ ಥರ ಮ್ಯಾಟ್ ಹಾಕವ್ರು ಇವರು, ಪ್ಲಾಸ್ಟಿಕ್ ಪೈಪರ್ದು ಮ್ಯಾಟ್ ಹಾಕವ್ರೆ.
ಎಲ್ಲ
ಜಾಸ್ತಿ ಬಂಡವಾಳ ಇದು ಒಂದಕ್ಕೆ ಹಾಕಿರೋದು ಬಂಡವಾಳ ಜಾಸ್ತಿ, ಅವರು ಸಿಂಪಲ್ ಆಗಿ ಮಾಡವ್ರೆ.
ಫುಲ್ ಕಬ್ಬಣ.
ಕೆಳಗಡೆ ಪೂರ್ತಿ ಎಲ್ಲ ಕಬ್ಬಣ ಹಾಕಿ ಹೈಟು ಚೆನ್ನಾಗಿ ಮಾಡವ್ರು ಇವ್ರು. ಹೈಟು ಗಾಳಿ ವಾತಾವರಣ ಇವರು ಅಷ್ಟೇನೆ. ಇವ್ರು ನೋಡಿ ಒಂದು ಮರ ಉಳಿಸ್ಕೊಂಡು ಉಳಿಸ್ಕೊಂಡು ನಳ್ಳಿರ್ಲಿ ಅನ್ನೋಕ್ಕೋಸ್ಕರನೇ ಸುತ್ತ ನಳ್ಳು ಚೆನ್ನಾಗೈತೆ, ಕೂಲ್ ಆಗೈತೆ. ನೋಡಿ ಇವ್ರ ಮನೆ ಎಷ್ಟು ಕೂಲ್ ಆಗೈತೆ, ಆ ಥರ ಮಾಡ್ಕೊಂಡವ್ರೆ ಸಿಸ್ಟಮು. ಬಿಸಿ ಇಲ್ಲ ಸಾನಿ ಅಂತೆ, ಬೇಸಿಗೆಯಲ್ಲಿ ಬಂದ್ರು ಬಿಸಿಲು ಟೈಮ್ ಮಧ್ಯಾಹ್ನ ಒಂದು ಗಂಟೆಲಿ ಬಂದ್ರು ಸಹಿತ ತಣ್ಣಗಿರುತ್ತೆ. ಆ ಥರ ಒಂದು ಸಿಸ್ಟಮ್ ಆಗಿ ಐಡಿಯಾ ಮಾಡಿ ಟೆಕ್ನಿಕ್ ಆಗಿ ಮಾಡ್ಕೊಂಡವ್ರೆ. ನೋಡಿ ಈ ಥರ ಮಾಡ್ಕೊಂಡಾಗಿದೆ. ಆದ್ರೆ ನಮ್ಮ ರೈತರುಗಳು ಪ್ರತಿಯೊಬ್ಬರು ವಾತ್ಗಳು ಸಾಕಿ ವಾತ್ಗಳಲ್ಲಿ ಲಾಭದಾಯಕ ಕಾಣ್ಬೋದು. ನೋಡಿ ಯಾವುದೇ ವಾತ ಬೆದರಿಲ್ಲ ನೋಡಿ ಇವರು, ಬೆದರಿಲ್ಲ ಏನ್ ತರ ಸಾಕಿದ್ದಾರೆ, ಮಕ್ಳು ಮಕ್ಕಳು ಸಾಕ್ದಂಗೆ ಸಾಕೊಂಡವ್ರು ಇವರು. ಇನ್ನ ಹೊರಗಡೆ ಬುಟ್ಟಿ ತೋರಿಸ್ತೀನಿ ನೋಡಿ ಬನ್ನಿ ಬೇಕಾದ್ರೆ ನಿಮ್ಗೆ ವಾತ್ಗಳು ಯಾವ ತರ ಅವೆ ಅಂತ.
ಬರ್ತಾ ಬರ್ತಾ ಇರು.
ನೋಡಿ ಸ್ನೇಹಿತರೆ, ಅವ್ರ ಮೇವಕ್ಕೋಸ್ಕರ ಉಳ್ಳಿನ ಬೆಳೆದು ಸ್ಟಾಕ್ ಹಾಕೋರು. ಎಂತೆ ಉಳ್ಳಿ ಮೇಸವ್ರು ನೋಡಿ, ಅದ್ರ ಮಾಂಸ ಏನು ಟೇಸ್ಟ್ ಇರ್ತದೆ ಅಂತ ಅವ್ರು ಎಷ್ಟು ಬಂಡವಾಳ ಹಾಕಿ ನೋಡಿ, ಉಳ್ಳಿ ಪ್ಯೂರ್ ಉಳ್ಳಿ ಮೇಯಿಸ್ತಾವ್ರ ಅವರು.
ಇರಿ.
ಅಗ್ಲೋ ನೋಡಿ, ಅಗ್ಲೋತ್ತೆಲ್ಲ ನೋಡಿ ಇಲ್ಲಿರ್ತವೆ, ಸ್ಟಾಕ್ ಮಾಡಿ ಬೆಳಗ್ಗೆಲ್ಲ ಇರ್ತಿರ್ತವೆ, ನೈಟೆಲ್ಲ ಅಲ್ಲಿರ್ತವೆ. ಗಾಳಿ ವಾತಾವರಣ ಚೆನ್ನಾಗಿರ್ತದೆ, ಬೆಳಕಿರ್ತದೆ, ಫ್ರೆಶ್ ಆದ ಗಾಳಿ ಕುಡಿತಾವೆ ಇವು. ಮತ್ತು ಒಳ್ಳೆ ಮೇವುಗಳು ಹಾಕೋಕೆ ನೋಡಿ, ಈ ಥರ ಸಿಂಪಲ್ ಆಗಿ ಮಾಡೋರು ಈಚೆ ಕಡೆ.
ಮದ್ದಳ್ಳು.
ಮರದ ನಳ್ಳು ಆಯ್ತು ಇಲ್ಲಿ ಪೂರ್ತಿ. ಆದ್ರಿಂದ ವಾತ್ಗಳು ಈ ಥರ ನೀಟಾಗಿ ಶಿಸ್ತಾಗೆ ಚೆನ್ನಾಗಿ ಲಾಂಗ್ ಆಗಿ ಬಂದಿದ್ದಾವೆ. ಸಣ್ಣ ಮರಿಗಳೆಲ್ಲ ನೀವು ಈ ಥರ ಬಂದವೆ. ಲೈಕ್ ಮಾಡಿ ವಿಡಿಯೋನ, ಸಬ್ಸ್ಕ್ರೈಬರ್ ಮಾಡಿ ನನ್ನ ಸ್ನೇಹಿತರೆ.